ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣ ಏನು ಸಿಗ್ತೈತೆ ಎರಡು ಸಾವಿರ ರೂಪಾಯಿ ಹಣ, ಅದು ಮೂರು ಸಾವಿರದ ಇನ್ನೂರು ರೂಪಾಯಿಯಾಗಿ ಸಿಗ್ತಾ ಇದೆ ಅಂತೇಳಿ ಕೆಲವೊಂದು ಕಡೆ ಈ ಒಂದು ವಿಚಾರ ಹರಡ್ತಾ ಇದೆ. ಹಾಗಾದರೆ ಎಷ್ಟೋ ಜನಕ್ಕೆ ಈ ಒಂದು ಡೌಟ್ ಕೂಡ ಇರ್ಬೋದು, ಗೃಹಲಕ್ಷ್ಮಿ ಹಣ ಏನು ತೊಗೊಳ್ತಾ ಇದ್ವಿ ಎರಡು ಸಾವಿರ ರೂಪಾಯಿ ಹಣ, ಅದು ಇನ್ಮೇಲಿಂದ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಬರುತ್ತೆ ಅಂತೇಳಿ. ಸೊ ಅದು ಎಷ್ಟು ಮಟ್ಟಿಗೆ ನಿಜ? ಹಾಗಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಇನ್ಮೇಲಿಂದ ಬರುತ್ತಾ? ಮುಂದಿನ ತಿಂಗಳಿಂದ ಈ ಒಂದು ಯೋಜನೆ ಜಾರಿಗೆ ಆಗುತ್ತಾ? ಹೇಳ್ತಾ ಇದ್ದಾರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತೆ ಗೃಹಲಕ್ಷ್ಮಿ ಹಣ ಅಂತೇಳಿ. ಅದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಪ್ರತಿ ಸರಿ ಹೇಳುವಾಗೆ ವಿಡಿಯೋ ನೋಡುವಂಥವ್ರಿಗೆ ರಿಕ್ವೆಸ್ಟ್ ಏನು ಅಂತಂದರೆ, ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ತಾ ಹೋದರೆ ನಿಮ್ಗೆ ಏನೂ ವಿಷಯ ಕ್ಲೀನಾಗಿ ಗೊತ್ತಾಗಲ್ಲ. ಸೊ ಅರ್ಧಂಬರ್ಧಂಗೆ ಗೊತ್ತಾಗುತ್ತೆ. ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಈ ಒಂದು ವಿಡಿಯೋನ ನೋಡೋ ಅಂಥವ್ರಿಗೆ ಲೈಕ್ ಮುಖಾಂತರ ಈ ಒಂದು ವಿಡಿಯೋನ ನೋಡಿ. ಹಾಗೆ ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಹೋಗ್ಬಿಟ್ಟು ಬೇಗ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮಗೆ ಗೊತ್ತಿರೋ ಅಂಥವ್ರಿಗೆ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಗೃಹಲಕ್ಷ್ಮಿ ಹಣ ಏನು ಪಡ್ಕೊಳ್ತಾ ಇದ್ವಿ, ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಏನು ಪಡ್ಕೊಳ್ತಾ ಇದ್ವಿ, ಅದು ಇನ್ಮೇಲಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ ಆಗಿ ಬರುತ್ತೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಚಾರ ಹರಡ್ತಾ ಇದೆ. ಸೊ ಹಾಗಾದರೆ ಎಷ್ಟೋ ಜನ ಏನು ನಂಬಿಟ್ಟಿದ್ದಾರೆ ಅಂದರೆ, ಸೊ ಇನ್ಮೇಲಿಂದ ಏನು ಸರ್ಕಾರದವರು ಎರಡೆರಡು ಸಾವಿರ ರೂಪಾಯಿ ಹಣ ಕೊಡ್ತಾಯಿದ್ರು, ಅದು ಮುಂದಿನ ತಿಂಗಳಿಂದ ಏನು ಹನ್ನೊಂದನೇ ಕಂತಿನ ಹಣ ಬರಬೇಕು, ಅದು ಮುಂದಿನ ತಿಂಗಳಿಂದ ನಮಗೇನಾಗುತ್ತೆ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಬರುತ್ತೆ ಅಂತೇಳಿ ಈ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಡ್ತಾ ಇದೆ. ಸೊ ಹಾಗಾದರೆ ಆ ಒಂದು ವಿಡಿಯೋ ಬಗ್ಗೆ ಸಾರಿ ಆ ಒಂದು ಅಪ್ಡೇಟ್ ಬಗ್ಗೆ ಸರ್ಕಾರದಿಂದ ಏನೂ ಅಪ್ಡೇಟ್ ಬಂದಿಲ್ಲ. ನಿಮಗೆ ಎರಡು ಸಾವಿರ ರೂಪಾಯಿ ಏನು ಹಣ ಬರ್ತಾಯಿತ್ತು ಗೃಹಲಕ್ಷ್ಮಿ ಹಣ, ಅದು ಅಷ್ಟೇ ಇರುತ್ತೆ. ಅದ್ರ ಬದಲು ಎಕ್ಸ್ಟ್ರಾ ಏನು ಅಮೌಂಟ್ ನಿಮಗೆ ಕೊಡೋದಿಲ್ಲ. ಏನು ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಪಡ್ಕೊಳ್ತಾ ಇದ್ರಿ, ಅದೇ ರೀತಿ ಕನ್ ರೀತಿ ಕೂಡ ಕಂಟಿನ್ಯೂ ಆಗುತ್ತೆ. ನಿಮಗೆ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿ ಹಣ ಬರ್ತಾ ಹೋಗುತ್ತೆ. ಹಾಗಾದರೆ ಸಾವಿರದ ಇನ್ನೂರು ರೂಪಾಯಿ ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಹಾಗಾದರೆ ಆ ಒಂದು ಸಾವಿರದ ಇನ್ನೂರು ರೂಪಾಯಿ ಯಾವುದು ಅಂತ ನೀವು ಕೇಳಿದ್ರೆ, ಅದು ಬಂದುಬಿಟ್ಟು ಆ ಸಾವಿರದ ಇನ್ನೂರು ರೂಪಾಯಿ ಪಡ್ಕೊಳ್ಳೋಂಥ ಯೋಜನೆ ಹೆಸರೇನಪ್ಪ ಅಂತಂದರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತೇಳಿ. ಸೊ ಆ ಒಂದು ಯೋಜನೆ ಕೂಡ ಅರವತ್ತೈದು ವರ್ಷದ ಮೇಲ್ಪಟ್ಟವರಿಗೆ ಹೇಗೀಗ ಮನೆ ಯಜಮಾನರಿಗೆ ಏನು ಸೊ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಏನು ಹಣ ಕೊಡ್ತಾರೆ, ಅದೇ ರೀತಿ ಕೂಡ ಅದೇ ಅದೇ ರೀತಿ ಕೂಡ ಸಂಧ್ಯಾ ಸುರಕ್ಷಾ ಯೋಜನೆ ಅಂತಲೇ ಹೇಳ್ಬೋದು. ಹೆಣ್ಣು ಮಕ್ಕಳಲ್ಲಂತ ಸೀನಿಯರ್ ಅಂದರೆ ಯಾರು ಇರ್ತಾರೆ ಏನು ಏನು ಯಜಮಾನಿ ಅಂತೇಳಿ, ಸೊ ಮನೆ ಹಿರಿಯ ಹಿರಿಯರು ಯಾರು ಇರ್ತಾರೆ, ಸೊ ಅಂಥವ್ರಿಗೆ ಇಲ್ಲಿ ಪ್ರತಿ ತಿಂಗಳು ಕೂಡ ಸಾವಿರದ ಇನ್ನೂರು ರೂಪಾಯಿ ಬರುವಂಥ ಒಂದು ಪ್ರ ಕೆಲಸವನ್ನು ಈ ಸರ್ಕಾರದವರು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಯೋಜನೆ ಹೆಸರು ಬಂದುಬಿಟ್ಟು ಸಂಧ್ಯಾ ಸುರಕ್ಷಾ ಯೋಜನೆ ಅಂತೇಳಿ. ಸೊ ಈ ಗೃಹಲಕ್ಷ್ಮಿ ಹಣಕ್ಕೆ ಏನಾಗ್ತಿತ್ತು, ಬರೀ ಮಹಿಳೆಯರು ಮಾತ್ರ ಏನು ಅಪ್ಲಿಕೇಶನ್ ಹಾಕಬೇಕಾಗಿತ್ತು, ಮಹಿಳೆಯರು ಮಾತ್ರ ಎರಡೆರಡು ಸಾವಿರ ರೂಪಾಯಿ ಹಣ ಪಡ್ಕೋಬೇಕಾಗಿತ್ತು. ಆದರೆ ಈ ಒಂದು ಯೋಜನೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಅಷ್ಟೇ, ಗಂಡು ಮಕ್ಕಳು ಕೂಡ ಅಷ್ಟೇ. ಸೊ ಎರಡೂ ಅಂದರೆ ಗ ಪುರುಷರು ಮಹಿಳೆಯರು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡಿಬಿಟ್ಟು ಆ ಒಂದು ಸಾವಿರದ ಇನ್ನೂರು ರೂಪಾಯಿನ ಪಡ್ಕೋಬೋದು.
ಹಾಗಾದರೆ ಈ ಒಂದು ಯೋಜನೆನ ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅಂತ ನೀವು ಕೇಳಿದ್ರೆ, ಸೈಬರ್ ಸೆಂಟರ್ಗಳಲ್ಲೂ ಕೂಡ ನೀವು ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಹಾಗೆ ಗ್ರಾಮವನ್ನಲ್ಲೂ ಕೂಡ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದು. ಈಗ ನೀವು ಕೇಳ್ಬೋದು, ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ಯಾವ ಯಾವ ಡಾಕ್ಯುಮೆಂಟ್ಗಳು ಕೊಡಬೇಕು ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಇಲ್ಲಿ ಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಒಂದು ಆಧಾರ್ ಪ್ರೂಫ್ ಕೂಡ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಕೂಡ ಇಲ್ಲಿ ಬೇಕಾಗುತ್ತೆ. ಅದೇ ರೀತಿ ಬಂದುಬಿಟ್ಟು ನಿಮಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೂಡ ಇಲ್ಲಿ ಬೇಕಾಗುತ್ತೆ. ಸೊ ಈ ಮೂರು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನಿಮಗೆ ಆರಾಮ್ಸಾಗಿ ಸಾವಿರದ ಇನ್ನೂರು ರೂಪಾಯಿ ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಕೂಡ ನಿಮ್ಮ ಒಂದು ಖಾತೆಗೆ ಹಣ ಜಮೆ ಆಗುತ್ತೆ. ಸೊ ನೀವು ಈ ತಿಂಗಳು ಅಪ್ಲೈಯನ್ನು ಮಾಡಿದ್ರಿ ಅಂತಂದರೆ ನಿಮಗೆ ಮುಂದಿನ ತಿಂಗಳೇ ಕೂಡ ಈ ಒಂದು ಡೇಟ್ ಅಂತೇಳಿ ಅವರು ಏನು ಇನ್ಫಾರ್ಮ್ ಮಾಡಿಬಿಟ್ಟು ನಿಮಗೆ ಮೆಸೇಜ್ ಮುಖಾಂತರ ಬರುತ್ತೆ, ಈ ಒಂದು ಡೇಟ್ಗೆ ಹಣ ಏನೋ ನಿಮ್ಮ ಒಂದು ಖಾತೆಗೆ ಬರುತ್ತೆ ಅಂತೇಳಿ ಮೆಸೇಜ್ ಮುಖಾಂತರ ಬರುತ್ತೆ. ಸೊ ಆವತ್ತಿನ ದಿನ ಕೂಡ ನಿಮಗೆ ಪ್ರತಿ ತಿಂಗಳು ಕೂಡ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಹೋಗುತ್ತೆ. ಸೊ ಇದು ಬಂದುಬಿಟ್ಟು ಕಂಟಿನ್ಯೂಸ್ ಇರುತ್ತೆ, ಇದರಲ್ಲಿ ಯಾವುದೇ ರೀತಿಯ ಇದಿರಲ್ಲ, ಅಂದರೆ ಈ ಒಂದು ತಿಂಗಳು ಬಂದುಬಿಟ್ಟು ಮುಂದಿನ ತಿಂಗಳು ಸ್ಕಿಪ್ ಆಗೋದು ಅಂಥದ್ದೇನೂ ಇರಲ್ಲ. ಸೊ ಪ್ರತಿ ತಿಂಗಳು ಕೂಡ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಹೋಗುತ್ತೆ. ಆದರೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ವಯಸ್ಸು ಬಂದುಬಿಟ್ಟು ಅರವತ್ತೈದು ವರ್ಷದ ಮೇಲ್ಪಟ್ಟವರಾಗಿರಬೇಕು. ಮುಂಚೆನೇ ಹೇಳ್ದಾಗೆ ಇದನ್ನು ಮಜೆ ಮನೆಯ ಯಜಮಾನರು ಮಾತ್ರನೇ ಈ ಒಂದು ಯೋಜನೆಗೆ ಅಪ್ಲೈನ ಮಾಡೋಕ್ಕಾಗೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಸಂಧ್ಯಾ ಸುರಕ್ಷಾ ಯೋಜನೆಗೆ ಅಪ್ಲೈನ ಮಾಡಬೇಕು ಅಂತೇಳಿ ಯಾರೆಲ್ಲ ಅಂದ್ಕೊಳ್ತಾ ಇದ್ದೀರಾ, ಅಥವಾ ಮನೆ ಹಿರಿಯರಿಗೆ ಕೂಡ ನಿಮ್ಮ ಮಕ್ಕಳಾಗ್ಬಿಟ್ಟು ತಮ್ಮ ತಂದೆ ತಾಯಿ ಕೂಡ ಹಣ ಬರಲಿ ಅಂತ ಯಾರೆಲ್ಲ ಅಂದ್ಕೊಳ್ತಾ ಇದ್ದೀರಾ ಅಂಥವರು ಈ ಒಂದು ಯೋಜನೆಗೆ ಅಪ್ಲೈನ ಮಾಡಿ. ಸೊ ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ, ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ನೀವೇನಾದರೂ ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಹಣವನ್ನು ಆಲ್ರೆಡಿ ಪಡಿತಾ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮಗೆ ಗೊತ್ತಿರೋವಂಥವ್ರಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಫ್ರೆಂಡ್ ಸರ್ಕಲ್ಗಳಿಗಾಗಿರ್ಬೋದು, ಅಂಥವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಅವರು ಕೂಡ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಮಾಡಿಸ್ಕೊಂಬಿಟ್ಟು ಅವರು ಕೂಡ ಸಾವಿರದ ಇನ್ನೂರು ರೂಪಾಯಿ ಸರ್ಕಾರದಿಂದ ಪಡ್ಕೊಳ್ಳಿ ಅಂತ ಹೇಳ್ತೀನಿ.